ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸರ್ವಚೈತನ್ಯ ಸ್ವಯಂ ಜ್ಯೋತಿ ನಮಃ. ಸರ್ವಮನೋಪ್ರಜ್ಞಾ ವಿಶ್ವರೂಪದೇವತಾ ನಮಃ. ಸರ್ವಪ್ರಾಣಾತ್ಮದೇವತಾ ನಮಃ. ಹರಿ ಓಂ ನಮಃ ಶಿವಾಯ. ಸಮಸ್ತ ಕನ್ನಡ ಜ್ಯೋತಿಷ್ಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ನಿಮ್ಮ ನಿತ್ಯದ ವಿಜಯ ನೆಮ್ಮದಿಗಾಗಿ ಶುಭ ಹಾರೈಸುವ ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಪ್ರತಿ ವ್ಯಕ್ತಿಯನ್ನು ಶೀಘ್ರ ಜಾಗೃತಗೊಳಿಸುತ್ತಾ ದಿನದ ಕೆಲಸ ಕಾರ್ಯಗಳಿಗೆ ತಯಾರಾಗುವ ಮೊದಲು ನಿಮ್ಮ ಪ್ರಗತಿಮಯ ಜೀವನಕ್ಕೆ ಮುಂದಿನ ದಿನದ ನಕ್ಷತ್ರ ಬಲ ನಿಮ್ಮ ಮನಸ್ಸು ಮತ್ತು ನಿಮ್ಮ ಕಾರ್ಯಗಳಿಗೆ ಶುಭ ಅಶುಭ ಪ್ರಭಾವವನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹ ಸಂಚರಿಸುವ ನಕ್ಷತ್ರ ನಿಮಗೆ ಯಾವ ಪ್ರಭಾವ ಮಾಡಲಿದೆ ಅನ್ನುವ ಜ್ಯೋತಿಷ್ಯ ಜ್ಞಾನವನ್ನು ನಿಮ್ಮ ಜೀವನಕ್ಕೆ ಜೊತೆಗೂಡಿಸಿಕೊಂಡಾಗ ನಿಮ್ಮ ಅಭಿವೃದ್ಧಿ ಆಗುತ್ತೆ ಮತ್ತು ಸಮಸ್ಯೆಗಳನ್ನು ನಿವಾರಿಸಿಕೊಂಡು ಸಮಯ ಪ್ರಜ್ಞೆಯಿಂದ ನೆಮ್ಮದಿ ಮತ್ತು ಪ್ರಯತ್ನ ಯಶಸ್ಸನ್ನು ಪಡೆದುಕೊಳ್ಳಬಹುದು. ಸರ್ವಮಂಗಳ ಶ್ರೀದೇವಿಯ ಅನುಗ್ರಹ ನಿಮ್ಮನ್ನು ರಕ್ಷಿಸಲಿ ಮತ್ತು ಉತ್ತಮ ಆಲೋಚನೆಗಳ ಕಾರ್ಯಪ್ರಯತ್ನದಲ್ಲಿ ಯಶಸ್ಸನ್ನು ನೀಡಲಿ. ನಿಮ್ಮೆಲ್ಲರ ಪ್ರಜ್ಞಾ ಮನಸ್ಸು ಉತ್ತಮ ಕಾರ್ಯಗಳಿಗಾಗಿ ಸಿದ್ಧವಾಗಲಿ.
ದಿನಾಂಕ ಹನ್ನೊಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಗುರುವಾರ. ಅಶ್ವಿನಿ ನಕ್ಷತ್ರವಿದೆ. ಕೃಷ್ಣ ಪಕ್ಷದ ಚತುರ್ಥಿ ತಿಥಿ, ಧ್ರುವಯೋಗ, ಬಾಲವಕರಣ. ಈ ದಿನದ ನಕ್ಷತ್ರ ಅಶ್ವಿನಿ ನಕ್ಷತ್ರ. ಚಂದ್ರಗ್ರಹ ಅಶ್ವಿನಿ ನಕ್ಷತ್ರದಲ್ಲಿ ಮಧ್ಯಾಹ್ನ ಒಂದು ಗಂಟೆ ಐವತ್ತೇಳು ನಿಮಿಷದವರೆಗೂ ಸಂಚಾರ ಮಾಡಲಿದ್ದು, ಆ ನಂತರದಲ್ಲಿ ಚಂದ್ರಗ್ರಹ ಭರಣಿ ನಕ್ಷತ್ರದಲ್ಲಿ ಸಂಚಾರ ಮಾಡಲಿದ್ದು, ಈ ದಿನ ಚಂದ್ರಪ್ರಭಾವ ನಿಮಗೆ ಶುಭ ಮತ್ತು ಅಶುಭ ರೀತಿಯಲ್ಲಿ ಮನಸ್ಸಿನ ಮೇಲೆ, ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಮಿಶ್ರವಾಗಿ ಪ್ರಭಾವ ಆಗಲಿದೆ. ದಿನದ ಬಲವನ್ನು ನಕ್ಷತ್ರವೇ ನೀಡುತ್ತದೆ. ಇಂದಿನ ನಿಮ್ಮ ಸತ್ಕರ್ಮಗಳ ಸಂತೋಷವೇ ನನ್ನ ಸಂತೋಷ. ಅಶ್ವಿನಿ ನಕ್ಷತ್ರದವರಿಗೆ ಚಂದ್ರಗ್ರಹ ನಿಮ್ಮ ನಕ್ಷತ್ರದಲ್ಲೇ ಸಂಚಾರ. ಜನ್ಮತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಮ್ಮ ಬೆಳಗಿನ ಕೆಲಸ ಕಾರ್ಯಗಳಲ್ಲಿ ಒತ್ತಡ ಇರುತ್ತೆ. ಹಾಗಾಗಿ ನಿಮ್ಮ ಮುಖ್ಯ ಕೆಲಸ ಕಾರ್ಯಗಳು ಏನೇ ಇದ್ದರೂ ಮಧ್ಯಾಹ್ನದ ನಂತರದಲ್ಲಿ ಎರಡು ಗಂಟೆಯ ನಂತರದಲ್ಲಿ ನಿಮಗೆ ಒಳ್ಳೆ ಫಲಗಳನ್ನು ನೀಡುತ್ತೆ. ಮನಸ್ಸು ಸಮಾಧಾನಕರವಾಗಿರುತ್ತೆ, ಕೆಲಸ ಕಾರ್ಯಗಳು ಶೀಘ್ರವಾಗಿ ಸಾಗುತ್ತೆ. ಹಾಗಾಗಿ ಮುಖ್ಯ ನಿರ್ಧಾರಗಳು, ಮುಖ್ಯ ಕೆಲಸ ಕಾರ್ಯಗಳನ್ನು ಎರಡು ಗಂಟೆಯ ನಂತರದಲ್ಲಿ ನೀವು ತೆಗೆದುಕೊಳ್ಳಿ.
ಯಾಕೆಂದರೆ ಸಂಪತ್ತಾರ ಬಲದಲ್ಲಿ ಚಂದ್ರ ಸಂಚಾರ ಆಗುತ್ತೆ.
ಭರಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಇಪ್ಪತ್ತೇಳನೇ ನಕ್ಷತ್ರದಲ್ಲಿ ಪರಮಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಮನಸ್ಸು ಸಂತೋಷಕರವಾಗಿರುತ್ತೆ, ಇತರರ ಸಹಾಯವೂ ಸಿಗುತ್ತೆ. ಮಧ್ಯಾಹ್ನದವರೆಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಪ್ರಭಾವ ಇರುತ್ತೆ. ಮಧ್ಯಾಹ್ನದ ನಂತರದಲ್ಲಿ ಚಂದ್ರಗ್ರಹ ಭರಣಿ ನಕ್ಷತ್ರದಲ್ಲೇ ಸಂಚಾರ ಆಗೋದ್ರಿಂದ ಕೆಲಸ ಕಾರ್ಯಗಳ ವಿಳಂಬ ಆಗುತ್ತೆ. ಜನ್ಮ ತಾರಾಬಲದಲ್ಲಿ ಕೆಲಸ ಕಾರ್ಯಗಳ ಒತ್ತಡ ಇರುತ್ತೆ, ಮನಸ್ಸು ಗೊಂದಲಕ್ಕೆ ಒಳಗಾಗುವಂತಿರುತ್ತೆ. ಹಾಗಾಗಿ ಮಧ್ಯಾಹ್ನದೊಳಗೆ ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಮಾಡೋದ್ರಿಂದ ಒಳ್ಳೆ ಪ್ರಭಾವ ಮತ್ತು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಕೃತಿಕಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಮಧ್ಯಾಹ್ನದವರೆಗೆ ಮಿತ್ರತಾರಾಬಲದಲ್ಲಿ ಸಂಚಾರ, ಆ ನಂತರದಲ್ಲಿ ಪರಮ ಮಿತ್ರ ತಾರಾಬಲದಲ್ಲಿ ಸಂಚಾರ ಆಗೋದ್ರಿಂದ ಪೂರ್ಣವಾಗಿ ಇಂದಿನ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮನಸ್ಸು ಸಮಾಧಾನಕರವಾಗಿರುತ್ತೆ. ಈ ಈ ದಿನ ನೀವು ಪ್ರಯತ್ನ ಪಡುವ ಬಹುಪಾಲು ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ರಿಸಲ್ಟ್ ಇರುತ್ತೆ. ಮತ್ತು ಏನೇನು ಯೋಜನೆಗಳನ್ನು ಮಾಡ್ಕೊಂಡಿರ್ತೀರಾ, ಈ ದಿನ ಇಷ್ಟು ಮಾಡಬೇಕು ಅಂತ ಆ ಕೆಲಸ ಕಾರ್ಯಗಳನ್ನು ಕಂಪ್ಲೀಟ್ ಮಾಡ್ತೀರಾ. ಆದರೂ ಕೆಲವು ಸಂದರ್ಭದಲ್ಲಿ ಇತರರ ಸಮಸ್ಯೆಗಳಲ್ಲಿ ನೀವಿದ್ದಾಗ ಇತರರ ತಾರಾಬಲವೂ ಅಲ್ಲಿ ವರ್ಕ್ ಆಗ್ತಾ ಇರುತ್ತೆ. ಮತ್ತು ಕಠಿಣವಾದಂತಹ ಸಮಸ್ಯೆಗಳಲ್ಲಿ ಇದ್ದಾಗ ಕೆಲವು ಕೆಲಸ ಕಾರ್ಯಗಳು ಆಗದೇ ಇರ್ಬೋದು. ಇಂದಿನ ಬಹುಪಾಲು ಕೆಲಸ ಕಾರ್ಯಗಳು ಕೃತಿಕಾ ನಕ್ಷತ್ರದವರಿಗೆ ಆಗುತ್ತೆ. ರೋಹಿಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತೈದನೇ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ, ನೈದುನ ತಾರಾಬಲದಲ್ಲಿ ಚಂದ್ರ ಪ್ರಭಾವ ಅಶುಭವಾಗಿರುತ್ತೆ. ಮನಸ್ಸು ಗೊಂದಲದಿಂದ ಇರುವಂತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುವಂತೆ, ಇತರರಿಂದಲೂ ನಿರಾಶೆ, ನಿಮ್ಮಿಂದಲೇ ಮಿಸ್ಟೇಕ್ ಆಗ್ಬೋದು. ಈ ರೀತಿ ಚಂದ್ರನ ಪ್ರಭಾವ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಶುಭ ಫಲವನ್ನು ನೀಡುತ್ತೆ. ನಿಮ್ಮ ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದುವರಿಯುತ್ತೆ. ಮಧ್ಯಾಹ್ನದವರೆಗೆ ಕೆಲಸ ಕಾರ್ಯಗಳು ನಿಧಾನ ಆಗ್ತಾ ಇರುತ್ತೆ, ನಷ್ಟವೂ ಆಗಬಹುದು. ಹಾಗಾಗಿ ಬೆಳಗಿನ ಸಂದರ್ಭದಲ್ಲಿಯೇ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ, ಯಾವುದೇ ಸಮಸ್ಯೆಗಳು ಆಗುವುದಿಲ್ಲ. ಮೃಗಾಶಿರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಇಪ್ಪತ್ನಾಲ್ಕನೇ ನಕ್ಷತ್ರ ಸಾಧನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಒಳ್ಳೆಯ ಆಲೋಚನೆಗಳು ಮತ್ತು ಕೆಲಸ ಕಾರ್ಯಗಳಲ್ಲಿ ಸಮಾಧಾನಕರವಾದಂಥ ರಿಸಲ್ಟ್ ನಿಮಗೆ ಸಿಗುತ್ತೆ. ಮಧ್ಯಾಹ್ನದ ನಂತರದಲ್ಲಿ ಚಂದ್ರಗ್ರಹ ನೈದುನ ತಾರಾಬಲದಲ್ಲಿ ಸಂಚರಿಸೋದ್ರಿಂದ ಕೆಲಸ ಕಾರ್ಯಗಳ ವಿಳಂಬ ಆಗುತ್ತೆ. ಹಾಗಾಗಿ ಬೆಳಗಿನ ಸಂದರ್ಭದಲ್ಲಿಯೇ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ. ಮಧ್ಯಾಹ್ನದ ನಂತರದಲ್ಲಿ ನಿಮಗಾಗಬಹುದಾದಂತಹ ಗೊಂದಲದ ಮನಸ್ಸು ಮತ್ತು ಯಾವುದೇ ಕಷ್ಟ ನಷ್ಟಗಳಿದ್ದರೂ ದೇವರ ರಕ್ಷೆ ಇರುತ್ತೆ, ಬ್ರಹ್ಮಾಂಡದ ಶಕ್ತಿಯ ರಕ್ಷೆ ನಿಮಗೆ ಇರುತ್ತೆ. ಬೆಳಗ್ಗಿನ ಸಂದರ್ಭದಿಂದ ಮಧ್ಯಾಹ್ನದೊಳಗೆ ಎಲ್ಲ ಕೆಲಸ ಕಾರ್ಯಗಳನ್ನು ಫಾಸ್ಟಾಗಿ ಮಾಡೋದ್ರಿಂದ ಹೆಚ್ಚಿನ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಆರಿದ್ರಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತ್ಮೂರನೇ ನಕ್ಷತ್ರದಲ್ಲಿ ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಸಂಚರಿಸೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಮಧ್ಯಾಹ್ನದವರೆಗೂ ಕಷ್ಟ ಆಗ್ತಾ ಇರುತ್ತೆ. ಸುಲಭವಾಗಿ ಮಾಡಬಹುದಾದ ಕೆಲಸ ಕಾರ್ಯಗಳಲ್ಲಿಯೂ ಗೊಂದಲ ಆಗ್ಬೋದು, ಹಿನ್ನಡೆ ಆಗ್ಬೋದು. ಆದರೆ ಮಧ್ಯಾಹ್ನದ ನಂತರದಲ್ಲಿ ಮುಖ್ಯ ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ, ಮನಸ್ಸಿಗೆ ಸಮಾಧಾನಕರವಾಗಿರುತ್ತೆ. ಪುನರ್ವಸು ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಕ್ಷೇಮ ತಾರಾಬಲದಲ್ಲಿ ಸಂಚಾರ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮಧ್ಯಾಹ್ನದವರೆಗೂ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ, ನಿಮಗೆ ಮನಸ್ಸು ಸಮಾಧಾನಕರವಾಗಿರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಅಶುಭ ಪ್ರಭಾವ ಇರುತ್ತೆ, ಮನಸ್ಸು ಗೊಂದಲಕ್ಕೊಳಗಾಗುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದ ಒಳಗಡೆ ಮಾಡಿಕೊಳ್ಳೋದ್ರಿಂದ ನಿಮಗೆ ಸಮಸ್ಯೆಗಳು ಹೆಚ್ಚಾಗೋದಿಲ್ಲ, ಬಹುಪಾಲು ಒಳ್ಳೆ ಫಲಗಳನ್ನು ಮಧ್ಯಾಹ್ನದವರೆಗೆ ಪಡೆದುಕೊಳ್ತೀರಾ. ಪುಷ್ಯ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತೊಂದನೇ ನಕ್ಷತ್ರ ವಿಪತ್ತಾರಾ ಬಲದಲ್ಲಿ ಚಂದ್ರನ ಸಂಚಾರ ಮಧ್ಯಾಹ್ನದವರೆಗಾಗುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆಯೂ ಆಗ್ಬೋದು, ಗೊಂದಲದಿಂದಿರುತ್ತೆ, ಮನಸ್ಸು ನಿಧಾನ ಆಗ್ತಾ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದುವರಿಯುತ್ತೆ, ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಹಾಗಾಗಿ ಬೆಳಗ್ಗಿನ ಯೋಜನೆಗಳು ಏನೇ ಪೆಂಡಿಂಗ್ ಇದ್ದರೂ ಮಧ್ಯಾಹ್ನದ ನಂತರದಲ್ಲಿ ಅದು ಕಂಪ್ಲೀಟ್ ಆಗುತ್ತೆ. ಮಧ್ಯಾಹ್ನದ ನಂತರ ಮುಖ್ಯ ಕಾರ್ಯ ಕೆಲಸಗಳನ್ನು ಮಾಡೋದ್ರಿಂದ ಒಳ್ಳೆ ರಿಸಲ್ಟನ್ನು ನೀವು ಪಡೆದುಕೊಳ್ತೀರಾ. ಆಶ್ಲೇಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಇಪ್ಪತ್ತನೇ ನಕ್ಷತ್ರ ಸಂಪತ್ತಾರಾ ಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮಧ್ಯಾಹ್ನದವರೆಗೂ ಇತರರ ಸಹಾಯ ಆಗ್ಬೋದು, ಕೆಲಸ ಕಾರ್ಯಗಳು ಮುಂದುವರಿಯುವುದು ಮತ್ತು ಅದರಿಂದ ಲಾಭ, ಮನಸ್ಸು ಸಂತೋಷಕರವಾಗಿರುವಂತೆ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಿರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ವಿಪತ್ತಾರಾ ಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ವಿಳಂಬ ಆಗುತ್ತೆ, ಹಿನ್ನಡೆ ಆಗುತ್ತೆ, ಮನಸ್ಸು ಗೊಂದಲಕ್ಕೊಳಗಾಗುತ್ತೆ. ಮಕ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಅಂದರೆ ಜನ್ಮ ತಾರಾಬಲದಲ್ಲೇ ಸಂಚಾರ. ಅಂದರೆ ಮಕ ನಕ್ಷತ್ರಕ್ಕೂ ಇಂದು ಚಂದ್ರ ಸಂಚರಿಸುವ ನಕ್ಷತ್ರ ಅಶ್ವಿನಿ ನಕ್ಷತ್ರಕ್ಕೂ ಕೇತುಗ್ರಹ ಅಧಿಪತಿ ಆಗಿರೋದ್ರಿಂದ ಜನ್ಮ ತಾರಾಬಲ ಆಗುತ್ತೆ. ಜನ್ಮ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಗೊಂದಲ ಇರುತ್ತೆ, ಉದಾಸೀನ ಇರುತ್ತೆ, ಕೆಲಸ ಕಾರ್ಯಗಳಲ್ಲಿ ಇಚ್ಛಾಶಕ್ತಿಯ ಕೊರತೆ ಇರುತ್ತೆ. ಹಾಗಾಗಿ ಈ ದಿನದ ಕೆಲಸ ಕಾರ್ಯಗಳಲ್ಲಿ ಚುರುಕಾಗಿ ನೀವು ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಬಹುದು. ಮಧ್ಯಾಹ್ನದ ನಂತರದಲ್ಲಿ ಸಂಪತ್ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ಬೆಳಗ್ಗಿನ ಕೆಲಸ ಕಾರ್ಯಗಳಲ್ಲಿ ನಿಮಗೆ ವಿಳಂಬ ಆದರೂ ಮಧ್ಯಾಹ್ನದ ನಂತರ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದ ನಂತರ ಮಾಡೋದ್ರಿಂದ ಸುಲಭ ಆಗುತ್ತೆ. ಪುಬ್ಬ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹದಿನೆಂಟನೇ ನಕ್ಷತ್ರ ಪರಮಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಶುಭ ಫಲಗಳನ್ನು ಪಡೆದುಕೊಳ್ತೀರಾ. ಅಂದರೆ ಮನಸ್ಸು ಸಂತೋಷಕರವಾಗಿರುತ್ತೆ, ಇತರರ ಸಹಾಯ ಸಿಗುವಂತೆ, ನಿಮ್ಮ ಕೆಲಸ ಕಾರ್ಯಗಳು ಮುಂದುವರಿಯುವಂತೆ, ಅದರಿಂದ ಲಾಭ ಆಗುವಂತೆ ಈ ರೀತಿ ಕೆಲಸ ಕಾರ್ಯಗಳು ಮುಂದುವರಿಯುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಚಂದ್ರಗ್ರಹ ಭರಣಿ ನಕ್ಷತ್ರದಲ್ಲಿ ಸಂಚಾರ ಆಗೋದ್ರಿಂದ ಜನ್ಮ ತಾರಾಬಲ ಆಗುತ್ತೆ. ಜನ್ಮ ತಾರಾಬಲದಲ್ಲಿ ಗೊಂದಲ ಆಗುವಂತೆ, ಮನಸ್ಸಿನಲ್ಲಿ ಸುಲಭವಾದ ಕೆಲಸ ಕಾರ್ಯಗಳು ಕಷ್ಟ ಆಗುವಂತೆ ಈ ರೀತಿ ಪ್ರಭಾವ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಉದಾಸೀನ, ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಆಗುವಂತೆ ಜನ್ಮ ತಾರಾಬಲದ ಪ್ರಭಾವ ಇರುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳು ಏನೇ ಇದ್ದರೂ ಮಧ್ಯಾಹ್ನದ ಒಳಗೆ ಮಾಡೋದ್ರಿಂದ ತಾರಾಬಲ ನಿಮಗೆ ಒಳ್ಳೆ ಫಲವನ್ನು ನೀಡುತ್ತೆ. ಉತ್ತರ ನಕ್ಷತ್ರದವರಿಗೆ ಚಂದ್ರಗ್ರಹ ಬೆಳಗ್ಗೆ ಮಿತ್ರ ತಾರಾಬಲದಲ್ಲಿ, ಮಧ್ಯಾಹ್ನದ ನಂತರ ಪರಮ ಮಿತ್ರ ತಾರಾಬಲದಲ್ಲಿ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಪೂರ್ಣವಾಗಿ ತಾರಾಬಲ ಇರುತ್ತೆ. ಆ ಚಂದ್ರ ಇಲ್ಲಿ ಶುಭ ಫಲವನ್ನೇ ನೀಡ್ತಾರೆ, ಆದರೆ ಸ್ಥಾನದಲ್ಲಿ ಅದು ಅಷ್ಟಮ ಆಗುತ್ತೆ. ಹಾಗಾಗಿ ಅಡೆತಡೆಗಳು ಆಗ್ಬೋದು, ಅಡೆತಡೆಗಳ ನಂತರ ನಿಮಗೆ ಒಳ್ಳೆಯ ಫಲ ಸಿಗ್ಬೋದು. ಅಥವಾ ನಿಮಗೆ ಇಲ್ಲಿ ಮನಸ್ಸಿಗೆ ನೋವಾಗಿ ನಿಮಗೆ ಒಂದು ಶುಭ ಆಗ್ಬೋದು, ಮನಸ್ಸಿಗೆ ಸಂತೋಷ ಆಗ್ಬೋದು. ಈ ರೀತಿ ಚಂದ್ರನ ಪ್ರಭಾವ ಇರುತ್ತೆ. ಅಷ್ಟಮ ಸ್ಥಾನದಲ್ಲಿ ಚಂದ್ರಗ್ರಹ ಈ ರೀತಿ ಪ್ರಭಾವವನ್ನು ಮಾಡ್ತಾರೆ. ಹಾಗಾಗಿ ಮಿತ್ರ ತಾರಾಬಲ, ಪರಮ ಮಿತ್ರ ತಾರಾಬಲದಲ್ಲಿ ಚಂದ್ರ ಒಳ್ಳೆ ಫಲವನ್ನೇ ನೀಡುತ್ತಾರೆ. ಆದರೆ ಅದಕ್ಕೆ ಏನಾದರೂ ಕೊರತೆಗಳಿರುತ್ತೆ. ಹಾಗಾಗಿ ಒಳ್ಳೆ ಯೋಜನೆಗಳನ್ನು ಮಾಡಿ ಸರಿಯಾದಂತಹ ಮಾರ್ಗದಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಹಸ್ತ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹದಿನಾರನೇ ನಕ್ಷತ್ರದಲ್ಲಿ ಸಂಚಾರ, ನೈದುನ ತಾರಾಬಲದಲ್ಲಿ ಸಂಚಾರ ಮಧ್ಯಾಹ್ನದವರೆಗೂ ಅಶುಭ ಮತ್ತು ಅಷ್ಟಮದ ದೋಷವೂ ಆಗುತ್ತೆ. ನಿಮ್ಮ ರಾಶಿಯಿಂದ ಅಷ್ಟಮ ಸ್ಥಾನ ಆಗೋದ್ರಿಂದ ಅಷ್ಟಮದ ದೋಷ ಅಂದರೆ ಅಡೆತಡೆಗಳಿರುತ್ತೆ. ಯಾರಿಂದನಾದರೂ ನಿಮಗೆ ಇಲ್ಲಿ ಕೊರತೆಗಳಾಗ್ಬೋದು ನಿಮ್ಮ ಕೆಲಸ ಕಾರ್ಯಗಳೇ, ಮುಖ್ಯ ಕೆಲಸ ಕಾರ್ಯಗಳು ಇದ್ದವರಿಗೆ ಮಾತ್ರ ಈ ರೀತಿ ಚಂದ್ರ ಪ್ರಭಾವ ಇರುತ್ತೆ. ಮನಸ್ಸು ಗೊಂದಲದಿಂದಿರುತ್ತೆ. ಹಾಗಾಗಿ ಬೇಡದ ಕೆಲಸಗಳು ಅಥವಾ ಇನ್ನು ನಿಮ್ಮ ಎಲ್ಲಿ ಅಗತ್ಯ ಇರೋದಿಲ್ವೋ ಅಂಥ ಕೆಲಸ ಕಾರ್ಯಗಳನ್ನು ಮಾಡಬಾರ್ದು. ಸರಿಯಾದ ಯೋಜನೆಗಳಿಂದ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಬೇಕು.
ಮತ್ತು ಈ ದಿನ ನಿಮಗೆ ಯಾವುದೇ ಸಮಸ್ಯೆಗಳಾಗಬಾರದು ಅಂದರೆ ಬೆಳಗಿನ ಸಂದರ್ಭದಲ್ಲಿಯೇ ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡಿ. ಬ್ರಹ್ಮಾಂಡದ ಶಕ್ತಿಯ ರಕ್ಷೆ ಮತ್ತು ನಿಮಗೆ ಆಗಬಹುದಾದಂತಹ ಇಲ್ಲಿ ನಷ್ಟ ಆಗ್ಬೋದು ಅಥವಾ ಅಡೆತಡೆಗಳಾಗ್ಬೋದು, ಇವೆಲ್ಲವೂ ಅವಾಯ್ಡ್ ಆಗುತ್ತೆ. ಮಧ್ಯಾಹ್ನದ ನಂತರ ಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚರಿಸೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮ್ಮ ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದುವರಿಯುತ್ತೆ. ಚಿತ್ತಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹದಿನೈದನೇ ನಕ್ಷತ್ರದಲ್ಲಿ ಸಂಚಾರ. ಮಧ್ಯಾಹ್ನದವರೆಗೂ ಸಾಧನ ತಾರಾಬಲದಲ್ಲಿ ಚಂದ್ರನ ಸಂಚಾರ. ಇಲ್ಲಿ ತಾರಾಬಲವಿದೆ, ಆದರೆ ಅಷ್ಟಮದ ದೋಷ ಆಗುತ್ತೆ. ನಿಮ್ಮ ಕನ್ಯಾ ರಾಶಿಯಿಂದ ಅಷ್ಟಮದಲ್ಲಿ ಚಂದ್ರ ಸಂಚಾರ, ಅಡೆತಡೆಗಳಿರುತ್ತೆ. ಏನಾದರೂ ಪಡೆದುಕೊಳ್ಬೇಕಂದ್ರೆ ಕೊರತೆಗಳಿಂದ ನೀವು ಅದನ್ನು ನಿಭಾಯಿಸ್ಕೊಂಡು ಆನಂತರ ಸಕ್ಸಸ್ಸನ್ನು ಪಡೆದುಕೊಳ್ಳುವಂತಿರುತ್ತೆ. ಮನಸ್ಸು ಗೊಂದಲಕ್ಕೂ ಒಳಗಾಗ್ಬೋದು. ಹಾಗಾಗಿ ಬೆಳಗಿನ ಸಂದರ್ಭದಲ್ಲಿಯೇ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ. ಏಕೆಂದರೆ ಮಧ್ಯಾಹ್ನದ ನಂತರದಲ್ಲಿ ಚಂದ್ರಗ್ರಹ ನೈದುನ ತಾರಾಬಲದಲ್ಲಿ ಸಂಚಾರ, ಅಂದರೆ ತಾರಾಬಲದ ದೋಷವೂ ಆಗುತ್ತೆ, ಅಷ್ಟಮದ ದೋಷವೂ ಆಗುತ್ತೆ. ಅಡೆತಡೆಗಳನ್ನು ನೀವು ಅವಾಯ್ಡ್ ಮಾಡಿಕೊಳ್ಬೇಕು ಮತ್ತು ಕೆಟ್ಟ ಫಲಗಳಿಂದ ನೀವು ಪಾರಾಗಬೇಕು. ಆ ಬ್ರಹ್ಮಾಂಡದ ರಕ್ಷೆ ನಿಮಗಿರುತ್ತೆ. ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ. ಮಾಡಲೇಬೇಕಾದ ಕೆಲಸ ಕಾರ್ಯಗಳು ಇದ್ದಲ್ಲಿ ಮಧ್ಯಾಹ್ನದ ಒಳಗೆ ಮಾಡೋದ್ರಿಂದ, ಸರಿಯಾದ ಯೋಜನೆಗಳಿಂದ ಮಾಡೋದ್ರಿಂದ ಒಳ್ಳೆಯ ರಿಸಲ್ಟನ್ನು ನೀವು ಪಡೆದುಕೊಳ್ತೀರಾ. ಸ್ವಾತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹದಿನಾಲ್ಕನೇ ನಕ್ಷತ್ರ ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಸಂಚಾರ. ಮಧ್ಯಾಹ್ನದವರೆಗೂ ನಿಮ್ಮ ಮನಸ್ಸು ಗೊಂದಲದಿಂದಿರುವಂತೆ, ನಿಮ್ಮ ಕೆಲಸ ಕಾರ್ಯಗಳು ಕಷ್ಟ ಆಗುವಂತೆ ಇರುತ್ತೆ. ಹಾಗಾಗಿ ಸರಿಯಾದ ಯೋಜನೆಗಳನ್ನು ಮಾಡಬೇಕು. ನಿಮ್ಮಿಂದಲೇ ಡಿಲೇ ಆಗುವ ಸಾಧ್ಯತೆ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಮನ್ ನಿಮ್ಮ ಮನಸ್ಸು ಸಮಾಧಾನಕರವಾಗಿರುತ್ತೆ. ಕೆಲಸ ಕಾರ್ಯಗಳಲ್ಲಿ ಫಾಸ್ಟಾಗಿ ಮುಂದುವರಿತೀರಾ. ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದ ನಂತರ ಮಾಡೋದ್ರಿಂದ ಹೆಚ್ಚಿನ ಒಳ್ಳೆ ಫಲಗಳನ್ನು ನೀವು ಪಡೆದುಕೊಳ್ತೀರಾ. ಮನಸ್ಸು ಸಮಾಧಾನಕರವಾಗಿರುತ್ತೆ. ವಿಶಾಖ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಹದಿಮೂರನೇ ನಕ್ಷತ್ರದಲ್ಲಿ ಕ್ಷೇಮ ತಾರಾಬಲದಲ್ಲಿ ಮಧ್ಯಾಹ್ನದವರೆಗೆ ಸಂಚಾರ ಇರುತ್ತೆ. ನಿಮ್ಮ ಮನಸ್ಸು ಸಮಾಧಾನಕರವಾಗಿರುತ್ತೆ. ಕೆಲಸ ಕಾರ್ಯಗಳು ಮುಂದುವರಿತಾ ಇರುತ್ತೆ, ಫಾಸ್ಟಾಗಿ ಮಾಡ್ತೀರಾ. ಆದರೆ ಮಧ್ಯಾಹ್ನದ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಆಗದೇ ಇರಬಹುದು, ನಿರಾಶೆಯೂ ಆಗ್ಬೋದು, ಪೆಂಡಿಂಗ್ ಆಗಿ ಉಳಿಬೋದು, ನಿಮ್ಮಿಂದಲೇ ಸಮಸ್ಯೆಗಳು ಆಗುವಂತಿರುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದೊಳಗೆ ಮಾಡಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಅನುರಾಧ ನಕ್ಷತ್ರದವರಿಗೆ ವಿಪತ್ತಾರಾ ಬಲದಲ್ಲಿ ಚಂದ್ರ ಸಂಚಾರ, ಅಂದರೆ ಹನ್ನೆರಡನೇ ನಕ್ಷತ್ರದಲ್ಲಿ ಚಂದ್ರಗ್ರಹ ಸಂಚರಿಸುವಾಗ ಅಶುಭವನ್ನು ನೀಡ್ತಾರೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುವಂತೆ, ಗೊಂದಲದಲ್ಲಿ ಮನಸ್ಸಿರುವಂತೆ ಇರುತ್ತೆ.
ಕೆಲಸ ಕಾರ್ಯಗಳಿಗೆ ಹೆಚ್ಚು ಎಫರ್ಟ್ ಹಾಕಿದಾಗ ಮಾತ್ರ ಒಳ್ಳೆ ಫಲಗಳು ದೊರೀತಾ ಇರುತ್ತೆ. ಮಧ್ಯಾಹ್ನದ ನಂತರದಲ್ಲಿ ಕ್ಷೇಮ ತಾರಾಬಲದಲ್ಲಿ ಚಂದ್ರ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಸುಲಭ ಆಗುತ್ತೆ. ಬೆಳಗಿನಿಂದ ಏನು ಹಿನ್ನಡೆ ಆಗ್ತಾ ಇರುತ್ತೆ, ವಿಳಂಬ ಆಗ್ತಾ ಇರುತ್ತೆ, ಅದರಲ್ಲೆಲ್ಲ ನೀವು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ, ಫಾಸ್ಟಾಗಿ ಮುಂದುವರಿತೀರಾ, ಒಳ್ಳೆ ಆಲೋಚನೆಗಳನ್ನು ಮಾಡ್ತೀರಾ. ಮಧ್ಯಾಹ್ನದ ನಂತರ ಮನಸ್ಸು ಸಮಾಧಾನಕರವಾಗಿರುತ್ತೆ. ಜ್ಯೇಷ್ಠ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹನ್ನೊಂದನೇ ನಕ್ಷತ್ರದಲ್ಲಿ ಅಂದರೆ ಸಂಪತ್ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗೋದ್ರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮಧ್ಯಾಹ್ನದವರೆಗೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಆಲೋಚನೆಗಳು, ಅಭಿವೃದ್ಧಿಯ ಚಿಂತನೆಗಳು ಮತ್ತು ಲಾಭದ ಫಲಗಳನ್ನು ಪಡೆದುಕೊಳ್ತೀರಾ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಕೆಲಸ ಕಾರ್ಯಗಳು ವಿಳಂಬ ಆಗುತ್ತೆ, ಹೆಚ್ಚಿನ ಎಫರ್ಟ್ ಹಾಕಬೇಕಾಗತ್ತೆ. ಮೂಲ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಹತ್ತನೇ ನಕ್ಷತ್ರದಲ್ಲಿ ಜನ್ಮ ತಾರಾಬಲದಲ್ಲಿ ಚಂದ್ರನ ಸಂಚಾರ, ಅಂದರೆ ಮೂಲ ನಕ್ಷತ್ರ ಮತ್ತು ಅಶ್ವಿನಿ ನಕ್ಷತ್ರ ಒಂದೇ ಗ್ರಹದ ನಕ್ಷತ್ರಗಳಾಗಿರೋದ್ರಿಂದ ಜನ್ಮ ತಾರಾಬಲ ಆಗುತ್ತೆ. ಇಲ್ಲಿ ನಿಮ್ಮ ಮನಸ್ಸು ಗೊಂದಲ ಇರುವಂತೆ ಚಂದ್ರ ಪ್ರಭಾವ, ಕೆಲಸ ಕಾರ್ಯಗಳು ಕಷ್ಟ ಆಗುವಂತೆ ಚಂದ್ರ ಪ್ರಭಾವ, ಇಚ್ಛಾಶಕ್ತಿಯ ಕೊರತೆ ಇರುತ್ತೆ. ಹಾಗಾಗಿ ಮಧ್ಯಾಹ್ನದ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿ, ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದುವರಿಯುತ್ತೆ ಮತ್ತು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಯಾಕೆಂದರೆ ಸಂಪತ್ತಾರ ಬಲದಲ್ಲಿ ಚಂದ್ರನ ಸಂಚಾರ ಮಧ್ಯಾಹ್ನದ ನಂತರ ಆಗುತ್ತೆ. ಪೂರ್ವಾಷಾಢ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಅಶ್ವಿನಿ ನಕ್ಷತ್ರ ಒಂಬತ್ತನೇ ನಕ್ಷತ್ರ ಆಗುತ್ತೆ, ಪರಮ ಮಿತ್ರ ತಾರಾಬಲ ಆಗುತ್ತೆ. ಮಧ್ಯಾಹ್ನದವರೆಗೂ ಮನಸ್ಸು ಸಂತೋಷಕರವಾಗಿರುತ್ತೆ, ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದುವರಿಯುತ್ತೆ. ಇಂದಿನ ಏನೇ ಯೋಜನೆಗಳಿದ್ರೂ ಮಧ್ಯಾಹ್ನದೊಳಗೆ ಮಾಡ್ಕೊಳ್ಳಿ, ಯಾಕಂದರೆ ಮಧ್ಯಾಹ್ನದ ನಂತರಕ್ಕೆ ನೀವು ಹೆಚ್ಚಿನ ಎಫರ್ಟ್ ಹಾಕಬೇಕಾಗತ್ತೆ, ನಿಮಗೆ ಉದಾಸೀನ ಆಗುತ್ತೆ. ಹಾಗಾಗಿ ಕೆಲಸ ಕಾರ್ಯಗಳು ವಿಳಂಬ ಆಗ್ಬೋದು, ಪೆಂಡಿಂಗ್ ವರ್ಕ್ ಆಗಿ ಉಳಿಬಹುದು. ಮಧ್ಯಾಹ್ನದೊಳಗೆ ಮಾಡೋದ್ರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಉತ್ತರಾಷಾಢ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಎಂಟನೇ ನಕ್ಷತ್ರ ಅಶ್ವಿನಿ ನಕ್ಷತ್ರದಲ್ಲಿ ಸಂಚಾರ, ಮಿತ್ರತಾರಾಬಲದಲ್ಲಿ ಚಂದ್ರನ ಸಂಚಾರ ಶುಭ ಫಲವನ್ನು ನೀಡುತ್ತೆ. ಮತ್ತು ಮಧ್ಯಾಹ್ನದ ನಂತರದಲ್ಲೂ ಪರಮಮಿತ್ರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಶುಭ ಫಲವನ್ನು ನೀಡುತ್ತೆ. ಮತ್ತು ನಿಮ್ಮ ಜನ್ಮ ರಾಶಿಯಿಂದ ಚಂದ್ರ ಸಂಚಾರ ಆಗುವ ರಾಶಿ ಪಂಚಮ ಮತ್ತು ಚತುರ್ಥ ಆಗಿರೋದ್ರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ, ಒಳ್ಳೆ ಆಲೋಚನೆಗಳಿರ್ತವೆ, ಮನಸ್ಸು ಸಂತೋಷಕರವಾಗಿರುತ್ತೆ. ಹಾಗಾಗಿ ಅಭಿವೃದ್ಧಿಯ ಫಲ, ಅಭಿವೃದ್ಧಿಯ ಚಿಂತನೆಗಳಿರುತ್ತೆ, ಮಾಡುವ ಕೆಲಸ ಕಾರ್ಯಗಳಲ್ಲಿ ಲಾಭದ ಫಲ ಇರುತ್ತೆ. ಉತ್ತರಾಷಾಢ ನಕ್ಷತ್ರದವರು ಈ ದಿನ ಸರಿಯಾದ ಯೋಚನೆಗಳನ್ನು ಮಾಡಿ, ಸರಿಯಾದ ಕೆಲಸ ಕಾರ್ಯಗಳನ್ನು ಮಾಡಿ. ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ತಾರಾಬಲ ಪೂರ್ಣ ದಿನ ಚೆನ್ನಾಗಿದ್ದರೂ ಇತರರ ಸಮಸ್ಯೆಗಳು, ಇತರರು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳಗೊಂಡಿದ್ದಾಗ ಅವರ ತಾರಾಬಲವು ವರ್ಕ್ ಆಗ್ತಾ ಇರುತ್ತೆ. ಆಗ ಮಾತ್ರ ನಿಮಗೆ ಸಮಸ್ಯೆಗಳಾಗುವಂತೆ ಇಲ್ಲಿ ಚಂದ್ರನ ಪ್ರಭಾವ ಇರುತ್ತೆ. ಅಂಥ ಕೆಲಸ ಕಾರ್ಯಗಳು ಮಾತ್ರ ನಿಮಗೆ ಇಲ್ಲಿ ಡಿಲೇ ಆಗ್ಬೋದು, ಸಮಸ್ಯೆ ಆಗ್ಬೋದು. ಬಹುಪಾಲು ನಿಮ್ಮ ಕೆಲಸ ಕಾರ್ಯಗಳು ಈ ದಿನ ಮನಸ್ಸಿಗೆ ಸಮಾಧಾನಕರವಾದಂಥ ರಿಸಲ್ಟನ್ನು ನೀಡುತ್ತೆ. ಶ್ರವಣ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಏಳನೇ ನಕ್ಷತ್ರದಲ್ಲಿ ನೈದುನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಅಶುಭ ಫಲ. ಮಧ್ಯಾಹ್ನದವರೆಗೆ ಚಂದ್ರನ ಪ್ರಭಾವ ಗೊಂದಲದಿಂದಿರುವಂತೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಆಗುವಂತೆ, ಏನಾದರೂ ಸಮಸ್ಯೆಗಳಿರುವಂತೆ ಆಗುತ್ತೆ, ಒಳ್ಳೆ ರಿಸಲ್ಟ್ ಇರೋದಿಲ್ಲ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚಾರ ಶುಭ ಫಲವನ್ನು ನೀಡುತ್ತೆ, ಮನಸ್ಸು ಸಮಾಧಾನಕರವಾಗಿರುತ್ತೆ. ಮಧ್ಯಾಹ್ನದ ನಂತರ ಕೆಲಸ ಕಾರ್ಯಗಳಲ್ಲಿ ನೀವು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಬೆಳಗಿನ ಸಂದರ್ಭದಲ್ಲಿಯೇ ಹೆಚ್ಚಿನ ಸಂಖ್ಯೆಯಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠಿಸಿ, ನಿಮಗೆ ಆಗಬಹುದಾದಂತಹ ಸಮಸ್ಯೆಗಳ ಅವಾಯ್ಡ್ ಆಗುತ್ತೆ. ಧನಿಷ್ಠಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಆರನೇ ನಕ್ಷತ್ರದಲ್ಲಿ ಸಾಧನ ತಾರಾಬಲದಲ್ಲಿ ಚಂದ್ರ ಸಂಚಾರ. ಮಧ್ಯಾಹ್ನದವರೆಗೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲಗಳು ಮತ್ತು ಮನಸ್ಸು ಸಮಾಧಾನಕರವಾಗಿರುತ್ತೆ. ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದುವರಿತಾ ಇರುತ್ತೆ. ಮಧ್ಯಾಹ್ನದ ನಂತರದಲ್ಲಿ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗ್ಬೋದು ಅಥವಾ ಏನಾದರೂ ಅಡೆತಡೆಗಳಾಗ್ಬೋದು. ಈ ರೀತಿ ಚಂದ್ರ ಪ್ರಭಾವ ಇರುತ್ತೆ. ಹಾಗಾಗಿ ಧನಿಷ್ಠಾ ನಕ್ಷತ್ರದವರು ಮಧ್ಯಾಹ್ನದ ನಂತರ ಬರಬಹುದಾದಂತಹ ಸಮಸ್ಯೆಗಳ ಅವಾಯ್ಡ್ ಮಾಡಿಕೊಳ್ಳುವುದಕ್ಕಾಗಿ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ ಮತ್ತು ಮನಸ್ಸು ಸರಿಯಾಗಿ ಇಲ್ಲಿ ಯೋಜನೆಗಳನ್ನು ಮಾಡಬೇಕು. ಕೆಲಸ ಕಾರ್ಯಗಳಿಗೆ ನಿಮ್ಮ ರಕ್ಷೆಯನ್ನು ನೀವು ಮಾಡಿಕೊಳ್ಬೇಕು. ಏಕೆಂದರೆ ಚಂದ್ರ ನೈದುನ ತಾರಾಬಲದಲ್ಲಿ ಸಂಚರಿಸುವಾಗ ಅಶುಭವನ್ನು ನೀಡ್ತಾರೆ. ಶತಾಭಿಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಐದನೇ ನಕ್ಷತ್ರ ಪ್ರತ್ಯರ ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗುವಾಗ ಅಶುಭ ಫಲ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುವಂತೆ ಮತ್ತು ಮನಸ್ಸು ಅಸಮಾಧಾನಕರವಾಗಿರುವಂತೆ, ಗೊಂದಲಕ್ಕೆ ಒಳಗಾಗಿರುವಂತೆ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮನಸ್ಸು ಸಮಾಧಾನ ಆಗಿರುತ್ತೆ ಮತ್ತು ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಕೆಲಸ ಕಾರ್ಯಗಳು ಫಾಸ್ಟಾಗಿ ಮುಂದುವರಿಯುತ್ತೆ. ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದ ನಂತರ ಮಾಡಿ ಮನಸ್ಸಿಗೆ ಸಂತೋಷ ಸಿಗುವಂತಹ ರಿಸಲ್ಟ್ ಇಲ್ಲಿ ಬರುತ್ತೆ. ಆದರೆ ಮಧ್ಯಾಹ್ನದವರೆಗೆ ನಿಮ್ಮ ಕೆಲಸ ಕಾರ್ಯಗಳಿಗೆ ಹೆಚ್ಚು ಪರಿಶ್ರಮವನ್ನು ನೀವು ಹಾಕಬೇಕಾಗತ್ತೆ. ಪೂರ್ವಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ನಾಲ್ಕನೇ ನಕ್ಷತ್ರದಲ್ಲಿ ಕ್ಷೇಮ ತಾರಾಬಲದಲ್ಲಿ ಸಂಚರಿಸುವಾಗ ನಿಮ್ಮ ಮನಸ್ಸು ಸಮಾಧಾನಕರವಾಗಿರುವಂತೆ, ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ರಿಸಲ್ಟ್ ಸಿಗುವಂತೆ ಚಂದ್ರ ಪ್ರಭಾವ ಇರುತ್ತೆ. ಮಧ್ಯಾಹ್ನದವರೆಗೂ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಮನಸ್ಸು ಗೊಂದಲಕ್ಕೆ ಒಳಗಾಗುವಂತೆ, ಅಂದರೆ ಚಂದ್ರ ಪ್ರಭಾವ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಡಿಲೇ ಆಗುವಂತೆ ಇರುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದೊಳಗೆ ಮಾಡಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಉತ್ತರ ಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಮೂರನೇ ನಕ್ಷತ್ರ ವಿಪತ್ತಾರಾಬಲದಲ್ಲಿ ಚಂದ್ರನ ಸಂಚಾರ ಆಗುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುವಂತೆ, ಹಿನ್ನಡೆ ಆಗುವಂತೆ, ಮನಸ್ಸು ಅಶಾಂತಿಯಿಂದಿರುವಂತೆ ಇಲ್ಲಿ ಚಂದ್ರ ಪ್ರಭಾವ ಇರುತ್ತೆ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಕ್ಷೇಮ ತಾರಾಬಲದಲ್ಲಿ ಚಂದ್ರ ಸಂಚಾರ ಶುಭ ಫಲವನ್ನು ನೀಡುತ್ತೆ. ಮುಖ್ಯ ಕೆಲಸ ಕಾರ್ಯಗಳನ್ನು ಮಧ್ಯಾಹ್ನದ ನಂತರ ಮಾಡಿ ಮನಸ್ಸು ಸಮಾಧಾನಕರವಾದಂಥ ರಿಸಲ್ಟ್ ಸಿಗುತ್ತೆ. ಬೆಳಗಿನ ಕೆಲಸ ಕಾರ್ಯಗಳಿಗೆ ಹೆಚ್ಚಿನ ಎಫರ್ಟನ್ನು ನೀವು ಹಾಕಬೇಕಾಗತ್ತೆ. ರೇವತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಎರಡನೇ ನಕ್ಷತ್ರ ಸಂಪತ್ತಾರ ಬಲ ಅಶ್ವಿನಿ ನಕ್ಷತ್ರದಲ್ಲಿ ಸಂಚಾರ ಆಗೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮಧ್ಯಾಹ್ನದವರೆಗೂ ಮನಸ್ಸು ಸಂತೋಷಕರವಾಗಿರುತ್ತೆ. ನಿಮ್ಮ ಪ್ರಯತ್ನಗಳು ಮುಂದುವರಿತಾ ಇರುತ್ತೆ, ಅಂದರೆ ಸಾಗ್ತಾ ಇರುತ್ತೆ ಕೆಲಸ ಕಾರ್ಯಗಳು, ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಆದರೆ ಮಧ್ಯಾಹ್ನದ ನಂತರದಲ್ಲಿ ಮನಸ್ಸು ಗೊಂದಲಕ್ಕೊಳಗಾಗುತ್ತೆ, ಹಾಗಾಗಿ ಹಿನ್ನಡೆ ಆಗ್ಬೋದು. ಕೆಲಸ ಕಾರ್ಯಗಳನ್ನು ಸರಿಯಾಗಿ ಯೋಚಿಸಿ ಮಧ್ಯಾಹ್ನದೊಳಗೆ ಮಾಡೋದ್ರಿಂದ ಹೆಚ್ಚಿನ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮಧ್ಯಾಹ್ನದ ನಂತರ ವಿಪತ್ತಾರಾಬಲದಲ್ಲಿ ಚಂದ್ರನ ಸಂಚಾರ ಅಶುಭವನ್ನು ನೀಡುತ್ತೆ. ಇಪ್ಪತ್ತೇಳು ನಕ್ಷತ್ರದವರ ಉತ್ತಮ ಆಲೋಚನೆಗಳ, ಉತ್ತಮ ಕಾರ್ಯಗಳ ಮೇಲೆ ಶ್ರೀದೇವಿಯ ಅನುಗ್ರಹ ಸದಾ ಇರಲಿ ಅನ್ನುವಂಥ ಪ್ರಾರ್ಥನೆಯೊಂದಿಗೆ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.